ನಮಸ್ಕಾರ, ಹರೇ ಶ್ರೀನಿವಾಸ. ಎಲ್ಲರಿಗೂ Goa Kannadati YouTube ಚಾನಲ್ಗೆ ಹಾರ್ದಿಕ ಸ್ವಾಗತವನ್ನು ಕೋರುತ್ತಾ, ಇಂದು ಅಷ್ಟಮಿ ಗೌರಿಯ ಪೂಜೆ ತನ್ನಿಮಿತ್ತ ಗೌರಿಯ ಪೂಜಾ ವಿಧಾನ ಹಾಗೂ ಕಥೆಯನ್ನು ನಾವೆಲ್ಲ ಕೇಳೋಣ. ಬೆಳಗ್ಗೆ ಹಾಕಬೇಕಾಗಿತ್ತು, ಅನ್ಯ ಕೆಲಸದ ಕಾರಣದಿಂದ ಹಾಕಲಾಗಿಲ್ಲ. ಸ್ವಲ್ಪ ತಡವಾಗಿ ಈ ಒಂದು ಕಥೆಯ ಮತ್ತು ಪೂಜೆಯ ವಿಡಿಯೋನ ಹಾಕೋತಿದ್ದೇನೆ, ಕೇಳಿ. ಜ್ಯೇಷ್ಠ ಗೌರಿಯ ಪೂಜೆ ಯಾವ ರೀತಿ ನಾವು ಪೂಜೆಯನ್ನು ಮಾಡಬೇಕು, ಹೇಗೆ ಪೂಜಿಸಬೇಕು. ದಾರ, ನಾವು ಗೌರಿಗೆ ದಾರವನ್ನು ಹಾಕಿ ಆನಂತರ ನಾವು ಅದನ್ನು ಧರಿಸ್ತೇವೆ. ಅದನ್ನು ಎಷ್ಟು ಎಳೆ ದಾರವನ್ನು ತೆಗಿಬೇಕು ಸಂಪೂರ್ಣವಾದ ವಿವರವನ್ನು ಈ ಪೂಜೆಯಲ್ಲಿ ಕೇಳಿ. ಭಾದ್ರಪದ ಶುಕ್ಲ ಅಷ್ಟಮಿ ನವಮಿ ಹೀಗೆ 2 ದಿನ ಪೂಜೆ ಮಾಡುವುದು ಒಂದು ಕ್ರಮ. ಆಮೇಲೆ 3 ದಿನ ಮಾಡುವವರು ತಿಥಿ ಎಣಿಸದೆ ನಕ್ಷತ್ರಕ್ಕೆ ಮಹತ್ವ ಕೊಟ್ಟು, ಅಂದರೆ ಅನುರಾಧ ನಕ್ಷತ್ರದಲ್ಲಿ ಗೌರಿ ಕೂಡಿಸಿ ಜ್ಯೇಷ್ಠ ನಕ್ಷತ್ರದಲ್ಲಿ ಪೂಜೆ ಮಾಡಿ ಮೂಲಾ ನಕ್ಷತ್ರದಲ್ಲಿ ದಾರ ಕಟ್ಟಿಕೊಳ್ಳುವರು. ಶ್ರಾವಣ ಮಾಸದಲ್ಲಿ ಕೂಡಿಸಿದ ಗೌರಿ ಅಂದರೆ ಭೂದೇವಿ ಎಂದು ಕರೆದುಕೊಳ್ಳುತ್ತೇವೆ. ಶ್ರಾವಣ ಮಾಸದ ಗೌರಿಯಂತೆ ಶೃಂಗರಿಸಿ ಅದರಲ್ಲಿ ದಾರ ಹಾಕಿ ಈ ಗೌರಿಯನ್ನು ಕೂಡಿಸಬೇಕು. ತಾವು ಧರಿಸಬೇಕಾದ ದಾರವನ್ನು ಅರಿಶಿನದಲ್ಲಿ ನೆನೆಯಿಟ್ಟು ಅದನ್ನು ತೊಯ್ಸಿ ಗೌರಿ ಹೊಟ್ಟೆಯಲ್ಲಿ ಹಾಕಬೇಕು. ಒಂದು ಕಲಶವನ್ನು, ಅಂದರೆ ನಾವು ಏನು ಶ್ರಾವಣ ಗೌರಿ ಕೂಡಿಸುತ್ತೇವೆ ಅಂಥದ್ದು ಒಂದು ಗೌರಿಯನ್ನು ಕೂಡ ಕೂಡಿಸ್ತಾರೆ. ಇಲ್ಲ ಒಂದು ಬೆಳ್ಳಿಯ ಗ್ಲಾಸ್ನಲ್ಲಿ ಅಥವಾ ತಾಮ್ರದ ಒಂದು ಗ್ಲಾಸ್ನಲ್ಲಿ ಈ ಎಲ್ಲವನ್ನು ದಾರವನ್ನು ಹಾಕಿಟ್ಟು ಅಕ್ಷತೆ ಮತ್ತು ಏನಂತಾರೆ ಅಡಿಕೆ ಬೆಟ್ಟ ಎಲ್ಲವನ್ನು ಹಾಕಿ ಅರಿಶಿನ ಕುಂಕುಮ ಎಲ್ಲ ಹಾಕಿ ಉತ್ತತ್ತಿ ಬಾದಾಮಿ ನಾವು ಧಾನ್ಯಗಳನ್ನು ಹಾಕಿಟ್ಟು ನಾವು ದಾರವನ್ನು ಹಾಕಿ ಇಟ್ಟು ಪೂಜೆ ಮಾಡ್ತೇವೆ. ಈ ದಾರವನ್ನು ಎಷ್ಟು ಎಳೆಯನ್ನು ತೆಗೆದುಕೊಳ್ಬೇಕು ಅನ್ನೋದನ್ನು ತಿಳಿದುಕೊಳ್ಳೋಣ. ದಾರವು 16 ಎಳೆಯಿಂದ ಕೂಡಿದ್ದು ಇರಬೇಕು. 16 ಎಳೆ ಅಂದರೆ ನಾವು ಗೌರಿಯ ದಾರ ಅಂತ ಹೇಳಿ ಹೇಳ್ತೇವೆ. ಇಂಥ 2 ದಾರಗಳನ್ನು 8 ಎಳೆಯುಳ್ಳದ್ದು ಒಂದು ದಾರವನ್ನು, 7 ಎಳೆಯುಳ್ಳದ್ದು ಒಂದು ದಾರವನ್ನು ಹಾಗೂ 5 ಎಳೆಯುಳ್ಳದ್ದು ಒಂದು ದಾರವನ್ನು ಹಾಕಿಕೊಳ್ಳುವ ನಿಯಮವಿದೆ. ಒಟ್ಟು 16 ಎಳೆಯಿಂದ ಕೂಡಿದ್ದು ಒಂದು, ಆನಂತರ 8 ಎಳೆಯುಳ್ಳದ್ದು, 7 ಎಳೆಯುಳ್ಳದ್ದು ಮತ್ತು 5 ಎಳೆಯುಳ್ಳದ್ದು ದಾರವನ್ನು ತೆಗೆದುಕೊಳ್ಬೇಕು. ಗಂಡಸು ಮಕ್ಕಳಿಗೆ ಮದುವೆ ಆಗದೇ ಇದ್ದಲ್ಲಿ ಅವರ ಪರವಾಗಿ 8 ಎಳೆಯ ದಾರವನ್ನು ತಾಯಿ ಧರಿಸಬೇಕು. ಗಂಡಸು ಮಕ್ಕಳ ಲಗ್ನ ಆಗದೇ ಇದ್ದಾಗ ಅವರ ಹೆಸರಲ್ಲಿ ಕೂಡ 8 ಎಳೆಯ ದಾರವನ್ನು ತೆಗೆದು ಗೌರಿಯ ಹೊಟ್ಟೆಯಲ್ಲಿ ಹಾಕಿ ಅದನ್ನು ತಾಯಿ ಹಾಕಿಕೊಳ್ಬೇಕು. ಗಂಡು ಮಕ್ಕಳ ಮದುವೆ ಆಗಿದ್ದರೆ ಆ ದಾರವನ್ನು ಸೊಸೆ ಹಾಕಿಕೊಳ್ಳಬೇಕು. ತಾಯಿಯ ಬದಲಾಗಿ ಆಗ ಮದುವೆ ಆದ ನಂತರ ಸೊಸೆಯನ್ನು ಹಾಕಿಕೊಳ್ಬೇಕು. ಹೀಗೆ ಜ್ಯೇಷ್ಠಾದೇವಿ ಪೂಜೆ ಮಾಡಿ ದಾರ ಕಟ್ಟಿಕೊಳ್ಳಬೇಕು. ಪೂಜೆ ವಿಧಾನವಂತೂ ಎಲ್ಲರಿಗೂ ಗೊತ್ತಿದ್ದದೇನೆ. ನಾವು ಹೇಗೆ ಶ್ರಾವಣ ಗೌರಿ ಪೂಜೆ ಮಾಡ್ತೀವಿ ಹಾಗೆ ಜ್ಯೇಷ್ಠ ಗೌರಿ ಪೂಜೆಯನ್ನು ಮಾಡಿ ಈ ದಾರವನ್ನು ಹಾಕಿಟ್ಟು ಮೊದಲ ದಿನ ಪೂಜೆ, ನಂತರ ನಾವು ದಾರ ಏನು ಮಾಡ್ತೀವಿ, ವಿಸರ್ಜನೆ 3 ದಿವಸ ಇರ್ತದೆ. ಈ 3 ದಿನ ಗೌರಿಯ ಪೂಜೆ ಮಾಡಿ ದಾರವನ್ನು ಒಂದನೇ ದಿವಸ ಪೂಜೆ, ಎರಡನೇ ದಿವಸ ದಾರ ಕಟ್ಕೊಳ್ತೀವಿ, ಮೂರನೇ ದಿವಸ ವಿಸರ್ಜನೆಯನ್ನು ಮಾಡ್ತೀವಿ.
ಇದರ ಒಂದು ಕಥೆಯನ್ನು ನಾವೆಲ್ಲ ಕೇಳೋಣ ಬನ್ನಿ. ಹಿಂದಕ್ಕೆ ಶಂಕರಗಂಡ ಎಂಬ ಹೆಸರಿನವನು ಇರುತ್ತಾನೆ. ಅವನಿಗೆ ರತಿ ಎಂಬ ತಂಗಿ ಇರುತ್ತಾಳೆ. ಆಕೆ ಪ್ರಾಪ್ತ ವಯಸ್ಸು ಬಂದದ್ದರಿಂದ ವರ ಹುಡುಕುವುದರಲ್ಲಿ ಮನ್ಮಥ ಎಂಬ ಹೆಸರಿನ ಶ್ರೀಮಂತ ವರನೊಡನೆ ಮದುವೆ ನೆರವೇರಿಸುತ್ತಾರೆ. ತಂಗಿಯನ್ನು ಗಂಡನ ಮನೆಗೆ ಕಳಿಸುವಾಗ ಅಷ್ಟಮಿ ಗೌರಿ ಜ್ಯೇಷ್ಠಾದೇವಿ ಪೂಜೆಗೆ ಹಬ್ಬಕ್ಕೆ ತಂಗಿಯನ್ನು ಕರೆಸುವಂತೆ ಕರಾರು ಮಾಡುತ್ತಾನೆ. ಅದರಂತೆ ಅವನು ತಂಗಿಯನ್ನು ಕರೆಯಲು ಹೋಗುತ್ತಾನೆ. ಆಗ ತಂಗಿಯ ಗಂಡನು ತನ್ನ ಶ್ರೀಮಂತಿಕೆಯ ಮದದಿಂದ ಜೋಳದ ಅನ್ನವನ್ನು ತಿನ್ನಲು ಅವಳಿಗೆ ಆಗುವುದಿಲ್ಲವೆಂದು ಹೇಳಿ ಹೆಂಡತಿಯನ್ನು ತವರು ಮನೆಗೆ ಕಳಿಸಲು ನಿರಾಕರಿಸುತ್ತಾನೆ. ಜ್ಯೇಷ್ಠಾದೇವಿಗೆ ಉಳಿದ ಅಡಿಗೆ ಅಲ್ಲದೆ ಜೋಳದ ನುಚ್ಚಿನ ಆಹಾರವನ್ನು ನೈವೇದ್ಯ ಮಾಡುವುದು ಇಲ್ಲಿ ಮುಖ್ಯವಾಗಿರುತ್ತದೆ. ನಿರುಪಾಯನಾಗಿ ತಂಗಿಯನ್ನು ಕರೆಯಲು ಬಂದ ಶಂಕರಗಂಡನು ಊರಿಗೆ ಮರಳಿ ಹೋಗುತ್ತಾನೆ. ಇತ್ತ ಮನ್ಮಥನ ಮನೆಯಲ್ಲಿ ಜ್ಯೇಷ್ಠಾದೇವಿಯ ಪ್ರಸಾದಕ್ಕೆ ತಿರಸ್ಕಾರ ಮಾಡಿದ್ದರಿಂದ ಶ್ರೀಮಂತಿಕೆಯು ನಾಶವಾಗುತ್ತದೆ. ಮಧ್ಯಾಹ್ನ ಊಟಕ್ಕೆ ಅಭಾವವಾಗಿ ಎರಡು ಹೊತ್ತಿನ ಆಹಾರಕ್ಕಾಗಿ ಊರು ಊರಿಗೆ ಭಿಕ್ಷೆ ಬೇಡಲು ಗಂಡ ಹೆಂಡತಿಯರಿಬ್ಬರೂ ಹೋಗುತ್ತಾರೆ. ಹೀಗೆ ಊರು ತಿರುಗುವಾಗ ಶಂಕರ ಗಂಡನ ಮನೆಗೆ ಊರಿಗೆ ಬಂದು ಅವರ ಮನೆಗೆ ಹೋದಾಗ ಅವನಿಗೆ ತನ್ನ ತಂಗಿ ಹಾಗೂ ಗಂಡನ ಸ್ಥಿತಿ ನೋಡಿ ತಾನು ಯಾರೆಂದು ಅವರಿಗೆ ತಿಳಿಸದೆ ತಂಗಿಯ ಗಂಡನು ಅವನ ಮನೆಯ ದನ ಕಾಯುವ ಕೆಲಸ ಮಾಡಿದಲ್ಲಿ ಗಂಡ ಹೆಂಡತಿಗೆ ಎರಡು ಹೊತ್ತು ಬೇಕಾದ ಆಹಾರ ಕೊಡುವುದಾಗಿ ಹೇಳುತ್ತಾನೆ. ಕರಾರಿಗೆ ಒಪ್ಪಿ ತಂಗಿಯ ಗಂಡನು ದನ ಕಾಯುವ ಕೆಲಸ ಮಾಡುವುದಲ್ಲದೆ ದನಕ್ಕೆ ಬೇಕಾದ ಹುಲ್ಲು ಕೊಯ್ದುಕೊಂಡು ತಂದು ಹಾಕುವ ಕೆಲಸ ಮಾಡುವುದಾಗಿ ಒಂದು ದಿವಸ ಮನ್ಮಥನ ಕೈಗೆ ಹುಲ್ಲು ಕೊಯ್ಯುವಾಗ ರಕ್ತ ಬರುತ್ತದೆ. ಅವನ ಹೆಂಡತಿಯು ಅದನ್ನು ನೋಡಿ ಗಾಬರಿಯಾಗಿ ಅಣ್ಣನಿಗೆ ವಿಷಯ ತಿಳಿಸಿ ತನ್ನ ಗಂಡನ ಅಪರಾಧವನ್ನು ಕ್ಷಮಿಸಿ ಉದ್ಧಾರ ಮಾಡಬೇಕೆಂದು ಕೇಳಿಕೊಳ್ಳುತ್ತಾಳೆ. ಅಣ್ಣನು ಈ ಘಟನೆಯಿಂದ ದುಃಖಪಟ್ಟು ತಂಗಿ ಹಾಗೂ ತಂಗಿಯ ಗಂಡನನ್ನು ಮನೆಯಲ್ಲಿ ಇಟ್ಟುಕೊಂಡು ಉಪಚರಿಸಿ ಮತ್ತೆ ಬರುವ ಗೌರಿ ಹಬ್ಬದಲ್ಲಿ ವಿಶೇಷ ರೀತಿಯಿಂದ ತಂಗಿ ತಂಗಿಯ ಗಂಡ ಸಹಿತನಾಗಿ ಜ್ಯೇಷ್ಠಾದೇವಿಯ ಪೂಜೆಯನ್ನು ವಿಜೃಂಭಣೆಯಿಂದ ಶ್ರದ್ಧೆ ಭಕ್ತಿಯಿಂದ ಆಚರಿಸಿ ಅನೇಕ ಪಕ್ವಾನದ ಜೊತೆಗೆ ಜೋಳದ ನುಚ್ಚನ್ನು ತಯಾರಿಸಿ ಗೌರಿಗೆ ನೈವೇದ್ಯ ಮಾಡಿ ಆ ನೈವೇದ್ಯವನ್ನು ಆದರದಿಂದ ಸ್ವೀಕರಿಸಿ ಗೌರಿ ದೇವಿ ಅಂದರೆ ಭೂದೇವಿ ಎಂದು ನಾವು ಪೂಜೆ ಮಾಡ್ತೇವೆ. ಗೌರಿ ದೇವಿಯ ಕೃಪೆಗೆ ಪಾತ್ರರಾಗಿ ಸುಖದಿಂದ ಇರುತ್ತಾರೆ ಎಂಬಲ್ಲಿಗೆ ಈ ಜ್ಯೇಷ್ಠಾದೇವಿಯ ಕಥೆ ಮುಕ್ತಾಯವಾಗುತ್ತದೆ. ಈ ಕಥೆಯ ಬಗ್ಗೆ ಅಂದರೆ ಜ್ಯೇಷ್ಠ ಗೌರಿ ವ್ರತದ ಬಗ್ಗೆ ಹೆಳಮನಕಟ್ಟಿ ಗಿರಿಯಮ್ಮ ಅವರು ಬರೆದಿರ್ತಕ್ಕಂಥ ಹಾಡನ್ನು ಕೂಡ ಈ ಗೌರಿ ಹಬ್ಬದ ದಿವಸ ಹಾಡುವ ಒಂದು ವಾಡಿಕೆ ಇದೆ. ಆ ಹಾಡನ್ನು ಕೂಡ ತಾವು ಹೇಳಬಹುದು ಅಥವಾ ಈ ಕಥೆಯನ್ನು ಕೂಡ ಹೇಳುತ್ತಾ ಗೌರಿ ದೇವಿಯ ಪೂಜೆಯನ್ನು ಮಾಡಿ ಕಥೆಯನ್ನು ಹೇಳಿ ಎಲ್ಲರೂ ಜ್ಯೇಷ್ಠ ಗೌರಿ ದೇವಿಯ ಕೃಪೆಗೆ ಪಾತ್ರರಾಗೋಣ ಎಂಬಲ್ಲಿಗೆ ಕಥೆಯನ್ನು ಮುಗಿಸ್ತೇನೆ. ಎಲ್ಲರಿಗೂ ಧನ್ಯವಾದ. ಎಲ್ಲರಿಗೂ ಲಕ್ಷ್ಮಿಯ ಕೃಪೆ ಇರಲಿ. ನಮಸ್ಕಾರ.